ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳ ಗಾಢತೆ ಕಡಿಮೆಯಾಗುತ್ತಿರುವ ಬೆನ್ನಲ್ಲೇ ದಿನದಿಂದ ದಿನಕ್ಕೆ ಆಸ್ತಿಗಳ ಬೆಲೆಯೂ ಕೂಡ ಹೆಚ್ಚಾಗುತ್ತಿರುವುದನ್ನು ನೀವು ಕೂಡ ಗಮನಿಸಬಹುದು. ಈ ಹಿಂದೆ ಲಕ್ಷಕ್ಕೆ ಖರೀದಿ ಮಾಡಿರುವ ಆಸ್ತಿಗಳು ಇಂದು ಕೋಟಿ ಕೋಟಿ ಬೆಲೆ ಬಾಳುತ್ತಿವೆ. ಇದನ್ನು ಗಮನಿಸುತ್ತಿರುವ ನಾವು ನೀವೆಲ್ಲ ಸಂಬಂಧವನ್ನೇ ತೊರೆದು ಕೋರ್ಟು ಕಚೇರಿಯಲಿದು ಆಸ್ತಿಯಲ್ಲಿ ಪಾಲು ಕೇಳುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಈಗ ಇತ್ತೀಚೆಗೆ ಹೈಕೋರ್ಟ್ನಲ್ಲಿ ವಿಚಾರಣೆ ವೇಳೆ ಹೊಸ ಕಾನೂನೊಂದು ಈಗಾಗಲೇ ಜಾರಿಯಲ್ಲಿದ್ದು, ಮದುವೆಯ ನಂತರ ಗಂಡನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಅಂದ್ರೆ ಗಂಡನ ತಂದೆ ತಾತ ಮುತ್ತಾತನ ಆಸ್ತಿಯಲ್ಲಿ ಹೆಂಡತಿಗೆ ಪಾಲು ಸಿಗುವುದಿಲ್ಲ. ಹಾಗಾದ್ರೆ ಹೆಂಡತಿಗೆ ಗಂಡನ ಯಾವ ಆಸ್ತಿಯಲ್ಲಿ ಪಾಲು ಸಿಗುತ್ತದೆ? ಮದುವೆಯ ಬಳಿಕ ಗಂಡನ ಯಾವ ಆಸ್ತಿಯಲ್ಲಿ ಹೆಂಡತಿ ಮತ್ತು ಮಕ್ಕಳಿಗೆ ಆಗಬಹುದು ಎನ್ನುವ ನಮ್ಮ ನಿಮ್ಮ ವಿಚಾರ ತಪ್ಪಾಗಿದೆ. ಇಲ್ಲಿ ಇನ್ನೊಂದು ವಿಶೇಷ ಎಂದ್ರೆ ಗಂಡನು ತಾನು ಸ್ವತಃ ಸಂಪಾದಿಸಿರುವ ಆಸ್ತಿಯಲ್ಲಿ ಮಾತ್ರ ಹೆಂಡತಿಗೆ ಸಂಪೂರ್ಣ ಹಕ್ಕು ಮಕ್ಕಳನ್ನು ಸೇರಿ ಒಳಗೊಂಡಿರುತ್ತದೆ. ಗಂಡನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಒಂದು ಬಿಡಿಕಾಸು ಕೂಡ ಹೆಂಡತಿಗೆ ಸಿಗೋಲ್ಲ. ಆದ್ರೆ ಮಕ್ಕಳಿದ್ದರೆ ಮಕ್ಕಳಿಗೆ ತಾತ ಮುತ್ತಾತನ ಆಸ್ತಿಯಲ್ಲಿ ಪಾಲು ಸಿಗುತ್ತದೆ. ಬನ್ನಿ, ಇಷ್ಟಕ್ಕೂ ಹೆಂಡತಿಗೆ ಮದುವೆಯ ನಂತರ ಗಂಡನ ಆಸ್ತಿಯಲ್ಲಿ ಪಾಲು ಹೇಗೆ ಸಿಗಲ್ಲ ಮತ್ತು ಯಾಕೆ ಸಿಗಲ್ಲ, ಯಾವ ಕಾನೂನುಗಳ ಮೂಲಕ ಹೆಂಡತಿಗೆ ಎಂತಹ ಆಸ್ತಿಗಳು ದೊರೆಯುತ್ತವೆ ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ. ಇತ್ತೀಚೆಗೆ ಆಸ್ತಿಯಲ್ಲಿ ಪಾಲು ಕೇಳುವವರ ಸಂಖ್ಯೆ ಮಹಿಳೆಯರಲ್ಲೂ ಕೂಡ ಹೆಚ್ಚಾಗುತ್ತಿದೆ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ತಪ್ಪದೆ ವಿಡಿಯೋಗೆ ಲೈಕ್ ಮಾಡಿ. ಹೆಂಡತಿಗೆ ಗಂಡನ ಯಾವೆಲ್ಲ ಆಸ್ತಿ ದೊರೆಯುತ್ತದೆ ಎಂದು ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆವರೆಗೂ ನೋಡಿ. ಭಾರತೀಯ ಸಂವಿಧಾನದಲ್ಲಿ ಮಹಿಳೆಯರ ಹಕ್ಕುಗಳ ಬಗ್ಗೆ ಅನೇಕ ನಿಬಂಧನೆಗಳನ್ನು ಸಹ ಮಾಡಲಾಗಿದೆ. ದೇಶದಲ್ಲಿ ಮಹಿಳೆಯರು ವಿವಿಧ ರಂಗಗಳಲ್ಲಿ ಮುಂದೆ ಸಾಗಲು ಇದು ಒಂದು ಪ್ರಮುಖ ಕಾರಣವಾಗಿದೆ. ಅದೇ ಸಮಯದಲ್ಲಿ ಮಹಿಳೆಯರಿಗೆ ಸಂಬಂಧಿಸಿದ ಆಸ್ತಿ ಹಕ್ಕುಗಳ ವಿಷಯಕ್ಕೆ ಬಂದಾಗ ಅಂತಹ ಪರಿಸ್ಥಿತಿಯಲ್ಲಿ ಅನೇಕ ಮಹಿಳೆಯರು ಅದರ ಬಗ್ಗೆ ಸಾಕಷ್ಟು ಗೊಂದಲವನ್ನ ಹೊಂದಿದ್ದಾರೆ. ಮದುವೆಯ ನಂತರ ಗಂಡನ ಆಸ್ತಿಯಲ್ಲಿ ಮಹಿಳೆಯರಿಗೆ ಸಂಪೂರ್ಣ ಹಕ್ಕುಗಳಿವೆ ಎಂದು ಅನೇಕ ಜನರು ನಂಬುತ್ತಾರೆ. ಆದಾಗ್ಯೂ ಇದು ಸಂಪೂರ್ಣವಾಗಿ ನಿಜವಲ್ಲ. ಒಬ್ಬ ಮಹಿಳೆಯ ಪತಿ ಸತ್ತರೆ ಗಂಡನ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಮಹಿಳೆಗೆ ಹಕ್ಕಿಲ್ಲ. ಗಮನಿಸಬೇಕಾದ ಅಂಶವೆಂದರೆ ಗಂಡನ ಮರಣದ ನಂತರ ಅತ್ತೆ ಮಾವಂದಿರು ಹೆಂಡತಿಯನ್ನ ಮನೆಯಿಂದ ತೆಗೆದುಹಾಕಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ಅತ್ತೆ ಮಾವಂದಿರು ಮಹಿಳೆಗೆ ಜೀವನಾಂಶವನ್ನ ನೀಡಬೇಕಾಗುತ್ತದೆ. ಮಹಿಳೆಯ ಆರ್ಥಿಕ ಸ್ಥಿತಿಯನ್ನ ಪರಿಗಣಿಸಿ ನ್ಯಾಯಾಲಯವು ಜೀವನಾಂಶದ ಮೊತ್ತವನ್ನ ನಿರ್ಧರಿಸುತ್ತದೆ. ಮಹಿಳೆಗೆ ಮಕ್ಕಳಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ತಂದೆಯ ಆಸ್ತಿಯ ಪಾಲು ಅವನ ಮಕ್ಕಳಿಗೆ ಹೋಗುತ್ತದೆ. ಅದೇ ಸಮಯದಲ್ಲಿ ಪತಿಯು ಸ್ವತಃ ಸಂಪಾದಿಸುವ ಮೂಲಕ ಆಸ್ತಿಯನ್ನ ಗಳಿಸಿದ್ದರೆ ಮಗು ಮತ್ತು ತಾಯಿ ಇಬ್ಬರಿಗೂ ಅದರ ಮೇಲೆ ಹಕ್ಕಿದೆ. ಮಹಿಳೆಯರಿಗೆ ಸಂಬಂಧಿಸಿದ ಈ ಆಸ್ತಿ ಹಕ್ಕುಗಳ ಬಗ್ಗೆ ನೀವು ತಿಳಿದಿರಬೇಕು.